ಹರೇ ಕೃಷ್ಣ. ಆಷಾಢ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಕಾಮಿಕ ಏಕಾದಶಿ. ಈ ಏಕಾದಶಿಯಂದು ಶ್ರೀಹರಿ, ವಿಷ್ಣು, ಮಾಧವ, ಗೋವಿಂದ, ಶ್ರೀಧರ ಎಂಬ ಹೆಸರುಗಳು ಹೇಳುತ್ತಾ ದೇವರನ್ನು ಪೂಜಿಸಬೇಕು. ಅಂದು ಉಪವಾಸ ಜಾಗರಣೆ ಮಾಡಿದರೆ ನರಕ ದರ್ಶನವಾಗುವುದಿಲ್ಲ. ಈ ವ್ರತವನ್ನು ಆಚರಿಸಿದವನು ಈ ಏಕಾದಶಿ ವ್ರತವನ್ನು ಆಚರಿಸಿದವನು ಮುಂದೆ ನೀಚ ಜಾತಿ ಅಥವಾ ನೀಚ ಯೋನಿಗಳಲ್ಲಿ ಜನ್ಮ ತಾಳುವುದಿಲ್ಲ. ಪ್ರತಿದಿನ ತುಳಸಿ ಗಿಡವನ್ನು ನೋಡುತ್ತಿದ್ದರೆ ನಮ್ಮ ಪಾಪಗಳೆಲ್ಲ ಕಳೆದು ಹೋಗುತ್ತದೆ. ಮುಟ್ಟಿದರೆ ಶರೀರದಲ್ಲಿರುವ ಗಲೀಜೆಲ್ಲ ತೊಳೆದು ಹೋಗುತ್ತದೆ. ತುಳಸಿಗೆ ಪ್ರದಕ್ಷಿಣೆ ಮಾಡಿ ನಮಸ್ಕರಿಸಿದರೆ ಎಂಥ ರೋಗವಾದರೂ ನಿವಾರಣೆ ಮಾಡುತ್ತಾಳೆ. ತುಳಸಿಗೆ ನೀರಾಕುವುದರಿಂದ ಯಮನ ಕಾಟವಿರುವುದಿಲ್ಲ. ತುಳಸಿ ಬೆಳೆಸುವವರನ್ನು ಕೃಷ್ಣನ ಬಳಿಗೆ ಕರೆದೊಯ್ಯುತ್ತಾಳೆ. ತುಳಸಿ ಕುಯ್ದು ವಿಷ್ಣುವಿನ ಪಾದಕ್ಕೆ ಅರ್ಪಿಸಿದರೆ ಮುಕ್ತಿಯನ್ನೇ ಕೊಡಿಸುತ್ತಾಳೆ. ಇಂತಹ ತುಳಸಿಯಿಂದ ಈ ಕಾಮಿಕ ಏಕಾದಶಿ ದಿನದಂದು ಶ್ರೀಹರಿಯನ್ನು ಪೂಜಿಸಬೇಕು. ಈ ದಿನ ತುಳಸಿ ದಳದಿಂದ ಪೂಜಿಸಿದರೆ ಆ ಮಾನವನು ತಾನು ಜನ್ಮ ತಾಳಿದ ದಿನದಿಂದ ಮಾಡಿರುವ ಪಾಪಗಳಿಂದ ಮುಕ್ತನಾಗುತ್ತಾನೆ. ಈ ದಿನ ತುಳಸಿಯನ್ನು ಮುಟ್ಟಿದರೆ ದೇಹವೆಲ್ಲ ಪವಿತ್ರವಾಗುತ್ತದೆ. ತುಳಸಿ ಬಳ್ಳಿಗೆ ನೀರನ್ನು ಹಾಕಿದರೆ ಅವರನ್ನು ಯಮರಾಜ ಮುಟ್ಟುವುದಿಲ್ಲ. ತಾವು ತುಳಸಿ ಬಳ್ಳಿ ಬೆಳೆಸಿದರೆ ಆ ತುಳಸಿ ನಮಗೂ ಆ ಶ್ರೀಕೃಷ್ಣನಿಗೂ ಸಂಬಂಧ ಬೆಳೆಸುತ್ತದೆ. ಈ ಕಾಮಿಕ ಏಕಾದಶಿ ದಿನದಂದು ಹಗಲು ರಾತ್ರಿ ಪೂರ್ತಿ ವಿಷ್ಣುವಿನ ಮುಂದೆ ದೀಪ ಬೆಳಗಿಸಿದರೆ ಬರುವ ಪುಣ್ಯವನ್ನು ಆ ಚಿತ್ರಗುಪ್ತನಿಗೂ ಎಣಿಸಲಾಗದು. ಯಾರ ಮನೆಯಲ್ಲಿ ದೀಪವು ಅಂದು ಉರಿಯುವುದೋ ಅವನ ಪಿತೃಗಳು ಸ್ವರ್ಗಲೋಕದಲ್ಲಿ ಅಮೃತಪಾನ ಮಾಡುತ್ತಾರೆ. ಇದನ್ನು ಮಾಡಿದರೆ ಬ್ರಹ್ಮ ಹತ್ಯಾದಿ ದೋಷಗಳು ನಾಶವಾಗುತ್ತದೆ. ಗುರು ಯಾವಾಗ ಸಿಂಹರಾಶಿಗೆ ಬರುತ್ತಾನೋ ಆಗ ಗೋದಾವರಿಯ ಸ್ನಾನ ಒಂದು ವರ್ಷಗಳ ಕಾಲ ತುಂಬ ವಿಶೇಷ. ಆಗ ಗಂಗಾ ಸನ್ನಿಧಾನ ಇರುತ್ತದೆ. ಈ ಸ್ನಾನದ ಫಲ ಈ ಏಕಾದಶಿ ವ್ರತ ಮಾಡುವುದರಿಂದ ದೊರೆಯುತ್ತದೆ. ದಂಡಕಾರಣ್ಯದಲ್ಲಿ ವ್ಯತಿಪಾತ ಯೋಗ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಬರುವ ಪುಣ್ಯ ದೊರೆಯುತ್ತದೆ. ಭೂದಾನ ಮತ್ತು ಗೋದಾನ ಮಾಡಿದ ಪುಣ್ಯ ಕೂಡ ದೊರೆಯುತ್ತದೆ. ಬ್ರಹ್ಮ ಹತ್ಯ, ಭ್ರೂಣ ಹತ್ಯ ದೋಷವಿದ್ದರೆ ನಿವಾರಣೆಯಾಗುತ್ತದೆ. ಚಿತ್ರಗುಪ್ತನಿಗೂ ಇದರ ಪುಣ್ಯ ಹೇಳಲು ಅಸಾಧ್ಯ ಮತ್ತು ವೈಷ್ಣವ ಸ್ಥಾನ ತಂದುಕೊಡುತ್ತದೆ. ಈ ಏಕಾದಶಿಯ ಬಗ್ಗೆ ತಿಳಿದುಕೊಂಡರೂ ಸಹ ವಾಜಪೇಯಿ ಯಾಗದ ಫಲ ದೊರೆಯುತ್ತದೆ. ಇಂತಹ ಏಕಾದಶಿಯನ್ನು ಜುಲೈ 21 ಸೋಮವಾರದಂದು ಆಚರಿಸಲಾಗುತ್ತದೆ. ಅಂದು ಉಪವಾಸವಿದ್ದು ಭಗವಂತನ ನಾಮಸ್ಮರಣೆ ಮಾಡುತ್ತಾ ಭಗವಂತನ ಚಿಂತನೆ ಮಾಡುತ್ತಿರಬೇಕು. ಜುಲೈ 22 ಮಂಗಳವಾರದಂದು ದ್ವಾದಶಿ ಆಚರಣೆ. ಅಂದು ಬೆಳಗ್ಗೆ 6:10 ಒಳಗೆ ಸ್ನಾನ ಪೂಜಾದಿಗಳನ್ನು ಮುಗಿಸಿ 6:10 ನಂತರ ಪಾರಣೆ ಸಮಯವಾಗಿದೆ. ಹರೇ ಕೃಷ್ಣ.